ನಮಸ್ಕಾರ, ನಾನು ನಿಮ್ಮ ರೇಖಾ ದಾಸ್. ಇದೇ 15ನೇ ತಾರೀಕು ಸುರೇಂದ್ರ ಶಿವಮೊಗ್ಗ ಅವರದು ಐಶ್ವರ್ಯ SP production launch ಆಗ್ತಾ ಇದೆ. ದಯವಿಟ್ಟು 15ನೇ ತಾರೀಕು ತಪ್ಪದೇ ಎಲ್ಲರೂ ಬನ್ನಿ. ನಾನು ಬರ್ತಾ ಇದ್ದೀನಿ. ನಮಸ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಹಾನಟಿಯ ಆರಾಧನಾ ಭಟ್ ಮಾತಾಡ್ತಾ ಇದ್ದೀನಿ. ಇದೇ ಬರುವ ಡಿಸೆಂಬರ್ 15ನೇ ತಾರೀಕಿಗೆ ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಐಶ್ವರ್ಯ SP production ನಿರ್ಮಾಣದ ಸಂಸ್ಥೆ ಉದ್ಘಾಟನೆ ಆಗ್ತಾ ಇದೆ. ಸೊ ನನ್ನ ಕಡೆಯಿಂದ ಇವರಿಗೆ ಆಲ್ the very best. ಹಾಗೆ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಕಾರ್ತಿಕ್ ಸಾಮಗ, ಭೂಮಿಗೆ ಬಂದ ಭಗವಂತ ಧಾರಾವಾಹಿಯ ಭಗವಂತ ಪಾತ್ರಧಾರಿ. ಇದೇ ಬರೋ 15ನೇ ತಾರೀಕು ಭಾನುವಾರ ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಹೊಸ ಪ್ರತಿಭೆಗಳಿಗೋಸ್ಕರ, ಕಲಾವಿದರ ಏಳಿಗೆಗಾಗಿ ಐಶ್ವರ್ಯ SP production ಅಂತ ಒಂದು ಸಂಸ್ಥೆನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಿರುವಂತಹ ಈ ಸಂಸ್ಥೆಯ ಉದ್ಘಾಟನೆಗೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಪ್ರೀತರಾಜ್. ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಇದೇ ಡಿಸೆಂಬರ್ 15 ಭಾನುವಾರದಂದು ಐಶ್ವರ್ಯ SP production ಉದ್ಘಾಟನೆ ಸಮಾರಂಭಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಕೂಡ ಬನ್ನಿ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ. ನಾನು ಸುರೇಂದ್ರ ಶಿವಮೊಗ್ಗ, ಐಶ್ವರ್ಯ SP production ಸಂಸ್ಥಾಪಕ. ಇದೇ ಡಿಸೆಂಬರ್ 15ಕ್ಕೆ ಅಂಬೇಡ್ಕರ್ ಭವನದಲ್ಲಿ ಐಶ್ವರ್ಯ SP production ವತಿಯಿಂದ ಉದ್ಘಾಟನೆ ಅಂಗವಾಗಿ ಬೆಳಗ್ಗೆ ನೃತ್ಯಸಿರಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ನೃತ್ಯಸಿರಿ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಜಿಲ್ಲಾ ಮಟ್ಟದ ನೃತ್ಯ ಸ್ಪರ್ಧಿಗಳಿಗೆ ಈ ಅವಕಾಶ ನೀಡಲಾಗಿರುತ್ತೆ. ಇದರಲ್ಲಿ ವಿಜೇತರಾದವರನ್ನು ನಮ್ಮ ಮುಂದಿನ ಚಲನಚಿತ್ರ ಮತ್ತು ಕಿರುಚಿತ್ರಗಳಿಗೆ ಆಯ್ಕೆ ಮಾಡಲಾಗುತ್ತೆ. ಮಧ್ಯಾಹ್ನ ಸಾಧನ ಸಿರಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಸಂಜೆ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಹಿರಿಯ ಪೋಷಕ ಕಲಾವಿದರು ಹಾಗೂ ಯುವ ಪ್ರತಿಭೆಗಳೆಲ್ಲ ಆಗಮಿಸ್ತಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಈ ಐಶ್ವರ್ಯ ಎಸ್ ಪ್ರೊಡಕ್ಷನ್ ಉದ್ಘಾಟನೆ ಮಾಡಲು ಕಾರಣ ಮತ್ತು ಇದನ್ನು ಹುಟ್ಟಾಕಲು ಕಾರಣ, ನಮ್ಮ ಚಲನಚಿತ್ರ ರಂಗದಲ್ಲಿ ಪೋಷಕ ಕಲಾವಿದರು ಒಂದು ಮೂಲೆ ಗುಂಪಾಗಿದ್ದಾರೆ. ಇವರಿಗೆ ಯಾವುದೇ ಒಂದು ಅವಕಾಶಗಳಿಲ್ಲ, ಖಿನ್ನತೆ ಅನುಭವಿಸ್ತಾ ಇದ್ದಾರೆ. ಅವರನ್ನೆಲ್ಲ ನಾವು ಒಟ್ಟು ಮಾಡಿ ಮತ್ತು ಯುವ ಕಲಾವಿದರು ಒಂದು ಸಲ ಚಲನಚಿತ್ರನ ಕಿರುಚಿತ್ರದಲ್ಲಿ ಅಭಿನಯಿಸ್ತಾರೆ, ಮುಂದೆ ಇವರಿಗೆ ಯಾವುದೇ ಪ್ಲ್ಯಾಟ್ಫಾರ್ಮ್ ಸಿಗಲ್ಲ. ಹಂಗಾಗಿ ಇವರನ್ನು ನಾವು ಒಂದು ವೇದಿಕೆ ಮಾಡಿಕೊಂಡು ಹೆಚ್ಚು ಕಡಿಮೆ ಈಗ 380 ಜನ ಟೆಕ್ನಿಷಿಯನು, ಕಲಾವಿದರು ಎಲ್ಲ ಸೇರಿದ್ದೇವೆ. ನಾವು ಒಂದು ಪ್ರೊಡಕ್ಷನ್ ಹೌಸ್ ಆಗಿ ರೆಡಿ ಮಾಡಿಕೊಂಡು ಇದನ್ನು ಇದೇ ಡಿಸೆಂಬರ್ 15ಕ್ಕೆ ನಮ್ಮ ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಸುರೇಂದ್ರ ಶಿವಮೊಗ್ಗ ನಾನು ಕೇಳ್ಕೊಳ್ತೇನೆ ಸಂಸ್ಥಾಪನಾಗಿ. ಒಂದು ನಮಸ್ಕಾರ.
ನಮಸ್ತೆ, ನಾನು ನಿಮ್ಮ ಮೈಕಲ್ ಕೆನಿತ್, ಪಾರಂಪರಿಕ ವೈದ್ಯರು, ಶಿವಮೊಗ್ಗ. ಐಶ್ವರ್ಯ SP production ಅನ್ನೋದು ನಮ್ಮ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆ ಆಗ್ತಾ ಇದೆ. ಇದೇ ಡಿಸೆಂಬರ್ 15ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಆಗ್ತಾ ಇದೆ. ಹಾಗಾಗಿ ಸಂತೋಷದ ವಿಷಯ ಏನಂತಂದರೆ, ನಮ್ಮ ಶಿವಮೊಗ್ಗದಲ್ಲಿ ಮೊತ್ತ ಮೊದಲನೇ ಬಾರಿಗೆ ಒಂದು ಐಶ್ವರ್ಯ SP production ಅನ್ನೋದು ಉದ್ಘಾಟನೆ ಆಗ್ತಾ ಇರೋದು ನಮ್ಮೆಲ್ರಿಗೂ ಒಂದು ಮಲೆನಾಡಿಗೆ ಒಂದು ಹೆಮ್ಮೆಯ ವಿಷಯ ಆಗಿದೆ. ಹಾಗೆ ನಮ್ಮ ಹೊಸ ಕಲಾವಿದರು ಯಾರಾದರೂ ಇದ್ದರೆ, ಶಿವಮೊಗ್ಗ ಡಿಸ್ಟಿಕಲ್ಲಿ ಯಾರಾದರೂ, ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ, ಅವರಿಗೆ ಇದರಲ್ಲಿ ಸುವರ್ಣಾವಕಾಶ, ಸೀರಿಯಲ್ ಮತ್ತು ಫಿಲಿಮಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ಇಲ್ಲ ಆ್ಯಕ್ಟಿಂಗ್ ಕಲಿಯೋರಿದ್ದರೆ ನಮ್ಮದೇ ಐಶ್ವರ್ಯ ಪ್ರೊಡಕ್ಷನ್, ಐಶ್ವರ್ಯ SP ಪ್ರೊಡಕ್ಷನ್ನಿಂದ ಒಂದು ತರಬೇತಿ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದರಲ್ಲಿ ಪಾಲ್ಗೊಂಡು ಟ್ರೈನಿಂಗ್ ತೊಗೊಂಡು ಬೇಕಾದ್ರೆ ನಾವು ಸೀರಿಯಲ್ಗೆ ಅಥವಾ ಫಿಲ್ಮಿಗೆ ಬೇಕಾದ್ರೆ ಬರ್ಬೋದು. ಒಂದು ಒಳ್ಳೆ ಅವಕಾಶ ಇದೆ. ಯಾಕಂದರೆ ಮಲೆನಾಡು ಹೆಬ್ಬಾಗಿಲು ಅಂತಂದರೆ ಅದಕ್ಕೊಂದು ಒಂದು ಒಂದು ಒಳ್ಳೆ ನೆಲೆಗಟ್ಟಿದೆ. ಹಾಗಾಗಿ ಕಲಾವಿದರನ್ನ ಹುಟ್ಟಾಕುವಂಥದ್ದು ಒಂದು ನಮ್ಮ ಸುರೇಂದ್ರ ಶಿವಮೊಗ್ಗ ಅವರು ಶಿವಮೊಗ್ಗಕ್ಕೆ ತಂದಿದ್ದಾರೆ. ಹೆಮ್ಮೆ ವಿಷಯವಾಗಿದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರು ಕರ್ಕೊಂಬನ್ನಿ. ಕಲಾವಿದರು ಯಾರಾದರೂ ಕಲೆಗೆ ಇದ್ದರೆ ಅದನ್ನ ತೋರ್ಪಡಿಸೋದಕ್ಕೆ ಒಂದು ಒಳ್ಳೆ ವೇದಿಕೆ ಶಿವಮೊಗ್ಗದಲ್ಲಿ ಆಗ್ತಿದೆ. 15ನೇ ತಾರೀಕು ಅಂಬೇಡ್ಕರ್ ಭವನ, ಬಂದ್ಬಿಡಿ ಎಲ್ಲರೂ, ನಾವು ಬರ್ತೀವಿ. Thank you, ಧನ್ಯವಾದಗಳು.